Representing a political party.
Nehru ಎರಡು ಸಾರಿ ಕನ್ವರ್ಸಿ ಹೋಗಿದ್ದಾರೆ.
ನೆಹರು
ಅಂಬೇಡ್ಕರ್ ನಿಮ್ಗೆ ಗೊತ್ತಿರ್ಲಿ,
ನಾವು ನಾವೇ ತಾನೇ
ಆಮೇಲೆ ಪಾರ್ಲಿಮೆಂಟ್
ಆಮೇಲೆ
ಆಯ್ತು, ನೀವ್ಯಾಕೆ ನೀವು
ಮಾಡೋದೆಲ್ಲ ಮಾಡಿ
ಅವ್ರಿಗೆ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಜಾಗ ಕೊಟ್ಟಿಲ್ಲ.
ಕೂತ್ಕೊಳ್ಳಿ.
ಗಾಂಧಿ ಕುಟುಂಬದ
ಆಯ್ತು, ಬೆಲ್ಲ ಪ್ರತಿಪಕ್ಷ ಮಾತಾಡಿ.
ಸುಮ್ಮನೆ ಆ ವಿಚಾರ ಯಾಕೆ ಚರ್ಚೆ ರೀ? ಅಪ್ರಸ್ತುತವೆಲ್ಲ ಈಗ ಮಾತಾಡೋದು.
ಪ್ರಸ್ತುತ ಎಲ್ಲ ಈಗ ಅವ್ರು ತೆಗೆದಿದ್ದ ಮಾತಾಡಿ.
ಮಹಾದೇವಪ್ಪ ಅವ್ರು ತರ್ತಕ್ಕಂಥ ಬಿಲ್ಲು, ಪರಮೇಶ್ವರ್ ಅವ್ರು ತರ್ತಕ್ಕಂಥ ಬಿಲ್ಲು ಸರಿಯಾದ ದಾರಿಯಲ್ಲಿ ವಿಚಾರ ಸರಿಯಾದ ಇರ್ತದೆ.
ಕೂತ್ಕೊಳ್ಳಿ,
ಈ ಅಶೋಕನ ಪಾತ್ರ
Hindu Mahasabha, Communist Party of India.
ಪ್ರತಿಪಕ್ಷ ನಾಯಕರು ಮಾತಾಡಿ, ಬಿಲ್ ಬಗ್ಗೆ ಮಾತಾಡಿ, ಬಿಲ್ ಬಗ್ಗೆ ಮಾತಾಡಿ. ಇವರ ಬಿಲ್ ಬಗ್ಗೆ ಬಿಟ್ಟು ನೀವೇನೆಲ್ಲ
ಅಂಬೇಡ್ಕರ್ ಅವರಿಗೆ ಮೊದಲ ಮಂತ್ರಿ ಮಾಡಿದ ಕಾಂಗ್ರೆಸ್ ಪಾರ್ಟಿ
ಅದೆಲ್ಲ ಮತ್ತೆ ಚರ್ಚೆ ಎಲ್ಲರಿಗೂ ಗೊತ್ತಿದೆ. ದೇಶದಲ್ಲಿ ಯಾರು ಯಾರು ಏನ್ ಮಾಡಿದ್ರು ಅಂತ ಹೇಳಿ.
ತಪ್ಪು ಮಾಹಿತಿ ಮಾಡೋದು ಬೇಡ.
ಈಗ ಮುಗಿಸ್ಲಿ. ಈಗ ಬಿಲ್ ಬಗ್ಗೆ ಮಾತಾಡಿ, ಬಿಲ್ ಬಗ್ಗೆ ಮಾತಾಡಿ,
ಬ್ರಿಟಿಷರಿದ್ದಾಗ ಬ್ರಿಟಿಷ್
ಎರಡೆರಡು ಸಲ ಅಂಬೇಡ್ಕರ್
ಬಿಲ್ ಬಗ್ಗೆ ಮಾತಾಡಿ, ಬಿಲ್ ಬಗ್ಗೆ
ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಮಾಡಿದ್ದು.
ಮಿನಿಸ್ಟರ್ ಅಲ್ಲಿ ಅಂಬೇಡ್ಕರ್ ಅವರು ಇದ್ರು.
ಬಿಲ್ ಬಗ್ಗೆ ಮಾತಾಡಿ.
ತುಂಬಾ ತಪ್ಪು ಮಾಹಿತಿ
ಆಯ್ತು, ಬಿಲ್ ಬಗ್ಗೆ ಮಾತಾಡಿ.
ಅವ್ರಿಗೆ ಹೇಳಿ.
ಲಾಡ್ ಲಾಡ್ ಅವರೇ,
ಸಭಾಧ್ಯಕ್ಷ, ಅದಕ್ಕಿಂತ ಮೊದಲ ಮಿನಿಸ್ಟರ್ ಇದ್ರಿ ಅವರು.
ಲಾಡ್
He was in Constituent Assembly. He was Constituent Assembly. Bengal ಇಂದ ಬರ್ತಾರೆ. ವೆಸ್ಟ್ ಬೆಂಗಾಲ್ ಇಂದ ಬರ್ತಾರೆ. ಮುಸ್ಲಿಂ ಲೀಗ್ ಪಾರ್ಟಿಯಿಂದ ಬರ್ತಾರೆ. ವೆಸ್ಟ್ ಬೆಂಗಾಲ್ Constituent Assembly. Muslim League ಪಾರ್ಟಿಯಿಂದ ಬರ್ತಾರೆ. ಮುಸ್ಲಿಂ ಲೀಗ್ ಪಾರ್ಟಿಯಿಂದ ಬರ್ತಾರೆ ವೆಸ್ಟ್ ಬೆಂಗಾಲ್ ಅಸೆಂಬ್ಲಿಗೆ.
ಅದಕ್ಕೆ ಪಾಕಿಸ್ತಾನಕ್ಕೆ ಬಿಟ್ಕೊಟ್ಟಿದ್ದು.
ಬಜೆಟ್ ಬಗ್ಗೆ ಮಾತಾಡಿ.
ಮಾ- ಮಾಜಿ ಸ್ಪೀಕರ್ ಮಾಜಿ ಸ್ಪೀಕರ್ ಅವರು ರಮೇಶ್ ಕುಮಾರ್ ಅವರು ಇದೇ ಸಂದರ್ಭದಲ್ಲಿ ಏನ್ ಹೇಳಿದ್ರು ಗೊತ್ತಾ? ವಿಡಿಯೋ ನೋಡಿ ಮೊದಲು, ಆ ವಿಡಿಯೋ ನೋಡಿ.
ಅಶೋಕ್ ಅಣ್ಣಗೆ ಒಂದ್ ನಿಮಿಷ.
ಸುರೇಶ್,
ಅಶೋಕ್ ಅಣ್ಣ ಪರವಾಗಿ ಒಂದ್ ನಿಮಿಷ.
ಸುರೇಶ್ ಅವರೇ, ಬೇರೆ ಬಿಲ್ ಬಗ್ಗೆ ಮಾತಾಡ್ಲಿ.
ಒಂದೇ ಒಂದೇ ನಿಮಿಷ. ಅಲ್ಲ, ಬಿಲ್ ಬಗ್ಗೆ ಸಭಾಧ್ಯಕ್ಷರೇ.
ಸುರೇಶ್ ನನ್ ಬಗ್ಗೆ ನನ್ ಪರವಾಗಿ ಮಾತಾಡ್ತೀನಿ ಅಂತ ನಾನು ವಿರುದ್ಧವಾಗಿ ಮಾತಾಡೋದು.
ಅಲ್ಲ, ಪೂರಕವಾಗಿ ಬಿಲ್ ನಾನು ಹೇಳ್ತಾ ಇರೋದು ಯಾಕೆ ಇಷ್ಟು ಬಯಾಸ್ಡಿದ್ದಾರೆ ಅಂತ ನನ್ಗೆ ಅರ್ಥನೇ ಆಗ್ತಾ ಇಲ್ಲ ಸಭಾಧ್ಯಕ್ಷ.
ಸುಮ್ನೆ ಯಾಕ್ ಪರ ಅಂತ ಹೇಳ್ತೀಯ? ಅವ್ರು ಮಾತಾಡ್ತಾರೆ.
ಪತ್ರಕರ್ತರು ಕೂಡ ನೆಮ್ಮದಿಯಾಗಿರಕ್ಕಾಗಲ್ಲ, ಅದಕ್ಕೋಸ್ಕರ ಅಷ್ಟೇ.
ಆಯ್ತು, ಅವ್ರು ಮಾತಾಡಿ.
ನೀವು ಬಿಲ್ ಪರವಾಗಿ ಸಭಾಧ್ಯಕ್ಷರೇ,
ನಿಮ್ಮ ವಿರುದ್ಧ ಮಾತಾಡುವವರಿಗೆಲ್ಲರಿಗೂ ಕಟ್ಟಾಕ್ಲಿಕ್ಕೆ ಹೋಗ್ತೀರಾ ನೀವು?
ಯಾಕೆ ಇಷ್ಟು ಆ-
ಏ, ನಿಮ್ಮ ವಿರುದ್ಧ ಮಾತಾಡುವವರಿಗೆಲ್ಲರಿಗೂ ಕಟ್ಟಾಕ್ತೀರಾ?
ಆ ಕರಾವಳಿ ಬೆಂಕಿ ಹಾಕ್ಬಿಟ್ಟು ಇಲ್ಲಿ ಯಾಕೆ ಬೆಂಕಿ ಬ-
ಏ, ನೋಡಿದ್ರಪ್ಪ.
ಸುರೇಶ್,
ಏ, ಸುಮ್ನೆ ಇರಪ್ಪ.
ಕರಾವಳಿ ಏನ್ ಬೆಂಕಿ ಹಾಕಿದೆ? ಕರಾವಳಿ ಬೆಂಕಿ ಹಾಕಿದೆ.
ಮಾತಾಡ್ಲಿ.
ಈಗ ಬೆಂಕಿ ಹಾಕಕ್ ಹೊರಟಿರೋದಷ್ಟೇ ನೀವೆಲ್ಲ.
ನೀವು ಮಾತಾಡಿ.
ಮಾತಿಗ್ ಮುಂಚೆ ಐದ್ ಜನ ಎದ್ದಿದ್ಕತ್ತೀರಪ್ಪ ಸಭಾಧ್ಯಕ್ಷರೇ.
ನೀವು ಅಂತ.
ಅಶೋಕ್ ಕಡ್ಡ ಸಭಾಧ್ಯಕ್ಷರೇ, ಅಶೋಕ್ ಕಡ್ಡ ಈಲ್ಡ್ ಆಗೋರೆ. ಅವ್ರ ಯಾಕೆ ಐದ್ ಜನ ಅವ್ರ ಐದ್ ಜನ ಯಾಕೆ
ಆಯ್ತು, ಅವ್ರು ಮಾತಾಡ್ಲಿ.
ಕರಾವಳಿಲಿ ಚೆನ್ನಾಗಿ ನೆಮ್ಮದಿಯಾಗಿದ್ದಾರೆ.
ನಿಮ್ಗೆ ಭಯ ಇದೆ.
ಇಲ್ಲ ಸಭಾಧ್ಯಕ್ಷರೇ.
ಈಗ ಬೆಂಕಿ ಹಾಕಕ್ ಹೊರಟಿರೋದು ನೀವೆಲ್ಲ.
ಸುರೇಶ್ ಅವ್ರು ಮಾತಾಡ್ಲಿ.
ನಾನ್ ಕುತ್ಕೊಳ್ಳಲ್ಲ ಸಭಾಧ್ಯಕ್ಷ, ಅವ್ರು ಈಲ್ಡ್
ಇಲ್ಲ,
ಭಯ.
ಬೆಂಕಿ ಅನ್ನೋದೇನು? ಬೆಂಕಿ ಅನ್ನೋದೇನು?
ಆಯ್ತು, ಮಾತಾಡಿ.
ಸಭಾಧ್ಯಕ್ಷರೇ,
ಕರಾಳ ಅವ್ರು ಬೆಂಕಿ ಹಚ್ತಾರಂದ್ರೆ ಏನಿದು?
ಈ ತರ ಈ ತರ ಸಭಾಧ್ಯಕ್ಷರೇ, ಈ ಬಾಸಿಸಮ್ನೆಲ್ಲ ಬೇಡ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಅವರು ಮಾತಾಡ್ಬೇಕಾದ್ರೆ
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಈ ಬಾಸಿಸಮ್ಗೆಲ್ಲ ಎದುರೋರಲ್ಲ.
ಅವರು ಮಾತಾಡ್ಬೇಕಾದ್ರೆ ಕರಾವಳಿಗೆ ಬೆಂಕಿ ಹಾಕಿದವರು ಅಂತ ಹೇಳಿದ್ದಾರೆ.
ನೀವು ಬಾಸಿಸಮ್ ಐದ್ ಜನ ಐದ್ ಜನ ಮಾತಾಡಕ್ಕೆ ಬಿಡಲ್ಲ.
ದಯಮಾಡಿ ಇದನ್ನ ಕ್ಲಿಯರ್ ಮಾಡ್ಬೇಕು ಸದನದಲ್ಲಿ.
ಏ ಮಾತಾಡಕ್ ಬಿಡ್ರಿ ಅಶೋಕಣ್ಣ ಹೇಳೋರು, ಮಾತಾಡಕ್
ಯಾರು ಕರಾವಳಿಗೆ ಬೆಂಕಿ ಹಾಕಿದ್ದು, ಯಾರು ದ್ವೇಷ ಮಾಡಿದ್ದು,
ಆಯ್ತು
ಬಿಡ್ರಿ, ಮಾತಾಡಕ್ ಬಿಡ್ರಿ.
ಇಲ್ಲ ಎಷ್ಟು ದ್ವೇಷ ಕಾರ್ತಿದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಐದ್ ಜನ,
ಆ ಇಲ್ಲಿ ದ್ವೇಷ
ಇಲ್ಲೇ ಗೊತ್ತಾಗ್ತಿದೆ.
ಐದ್ ಜನ,
ಭಾಷಣ ಅದ.
ಅಲ್ಲಿ ಕುತ್ಕೊಳ್ಳಿಕ್ಕಾಗಲ್ಲ. ನೀವು ಕರಾವಳಿ ಅಲ್ಲೇನು?
ಆಯ್ತು, ಅದನ್ನ ಈಗ
ಐದ್ ಜನ,
ಕರಾವಳಿ ಅಲ್ವಾ?
ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಬೆಂಕಿ ಬಿದ್ದಿದೆ ಕರಾವಳಿಗೆ,
ಐದ್ ಜನ. ನಾನು ಹೇಳಿದ್ದು
ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದೇನು?
ಕರಾವಳಿಗೆ ಬೆಂಕಿ ಬಿದ್ದಿದೇನ್ರಿ?
ಆಯ್ತು, ಈಗ ಚರ್ಚೆ
ಸಭಾಧ್ಯಕ್ಷರೇ,
ಮತ್ತೆ ಅದು ಅದು ಹೆಂಗ್ ಹೇಳಿದ್ರೆ
ಮಾಡ್ಲಿಕ್ಕೆ ಆಗ್ತದ?
ಸಭಾಧ್ಯಕ್ಷರೇ,
ಆಯ್ತು,
ಕೇಳಿ ಅದನ್ನ.
ಈ ತರ ರೋಪ್ ಹಾಕ್ಬಿಟ್ಟು
ಅದನ್ನ ಕಡಿಮೆ ತೆಗಿಸ್ತೇನೆ ಅದನ್ನು.
ಏ ಅದೇ ದ್ವೇಷ ಭಾಷಣ
ಸುತ್ತ
ಕುದುರ್ಸೋದೆಲ್ಲ ಬೇಡ.
ಅವ್ರದ್ದು,
ಮಾತಾಡೋದಲ್ಲ, ಇದೇ ಪ್ರಶ್ನೆ ಇರೋದು
ರೋಪ್
ಅದೇ ದ್ವೇಷ
ಇಲ್ಲಿ.
ಹಾಕ್ಬಿಟ್ಟು ಏ
ಭಾಷಣ.
ಈಗ
ಮೊದಲು ಹಾಕಿ ಅವ್ರ ಮೇಲೆ ಕೇಸ್ ಹಾಕಿದ್ರೆ,
ನಾನು ಹೇಳಿದ್ದು ಅಶೋಕಣ್ಣಗೆ.
ಅಧ್ಯಕ್ಷರೇ, ಇದೇ ದ್ವೇಷ ಭಾಷಣ ಅಂತ ಹೇಳ್ತಾರೆ ಇದಕ್ಕೆ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಮಾತಾಡಕ್ ಅವಕಾಶ ಕೊಟ್ರು.
ಮೊದಲು ಅವ್ರ ಮೇಲೆ ಕೇಸ್ ಹಾಕಿ ಹಾಗಾದ್ರೆ ಈ ದ್ವೇಷ ಭಾಷಣದಿಂದ. ಅದೇ ದ್ವೇಷ ಭಾಷಣ ಇಡೀ ಕರಾವಳಿಯಲ್ಲೇ ಮಾತಾಡ್ತಾರೆ.
ಐದ್ ಜನ ಕರಾವಳಿ ಅಂತ ಹೇಳ್ದೆ,
ಅಲ್ರಿ, ಕರಾಳ ಅವ್ರು ಬೆಂಕಿ
ಅಲ್ಲ, ಕರಾವಳಿ ಬೆಂಕಿ
ಅದು ರಿಪೀಟೆಡ್.
ಹಚ್ತಾರಂದ್ರೆ ಅಧ್ಯಕ್ಷ
ಬೆಂಕಿ ಹಾಕಿದೆ.
ಹಿಂದೂ ಸಮಾಜ ಟಾರ್ಗೆಟ್
ಆಯ್ತು
ಭಾಷಣ.
ಇಟ್ಕೊಂಡಿದ್ದೀರಾ?
ಆಯ್ತು ಆಯ್ತಪ್ಪ, ನೀವು ಯಾಕೆ ಮಾತಾಡ್ ಕೂತ್ಕೊಳ್ಳಿ ಈಗ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಐದ್ ಜನ ಅವ್ರು ಮಾತಾಡಕ್ಕೆ ಬಿಡಲ್ಲ.
ಈಗ ಕೂತ್ಕೊಳ್ಳಿ
ಮಾನ್ಯ ಅಧ್ಯಕ್ಷರೇ,
ಏ ನಿಮ್ದೇ
ಸುರೇಶ್ ಅವರೇ,
ಹಿಂದೂ ಸಮಾಜ ಟಾರ್ಗೆಟ್ ಇಟ್ಕೊಂಡಿದ್ದೀರಾ?
ಮಾತಾಡೋದಾದ್ರೆ ಏನು ನಮ್ಮ ಮೇಲೆ ಏನು ದಬ್ಬಾಳಿಕೆ ಮಾಡೋದು ಇವರು?
ಅಧ್ಯಕ್ಷ ಅಧ್ಯಕ್ಷ, ಕರಾವಳಿಗೆ ಬೆಂಕಿ ಬಿದ್ದಿದ್ದಕ್ಕೆ ಬಂದು
ಹೌದು ಹೌದು, ಕರಾವಳಿ ಭಾಷಣದ
ಹಿಂದೂ ಸಮಾಜವನ್ನ ಟಾರ್ಗೆಟ್ ಇಟ್ಕೊಂಡು ಮಾತಾಡುವ
ಕರಾವಳಿ ಬೆಂಕಿ ಬಿದ್ದಿದ್ದಕ್ಕೆ ನೀವು ಬಂದಲ್ಲಿ ತಗೊಂಡಿದ್ದೀರಾ?
ಮಾಡ್ಬೇಕಾದ್ರೆ
ಈಗ
ಯಾರು
ಹಿಂದೂ ಸಮಾಜ ಅವಮಾನ
ಯಾಕೆ
ಯಾರು ಬಂದದ್ದು ಅಂತ
ಮಾಡ್ತೀರಾ?
ನೀವು?
ಹೇಳಿದ್ರೆ
ನೋಡಿ,
ಮಾತಾಡ್ದ?
ಹಿಂದೂ ಸಮಾಜ ಟಾರ್ಗೆಟ್
ಹಳೆ ಗಾದೆ ಹೌದು,
ಆಯ್ತು,
ಕರಾವಳಿ ಬಗ್ಗೆ ಹಗುರವಾಗಿ ಮಾತಾಡಕ್ಕಾಗಲ್ಲ.
ಇಲ್ಲ ಸಭಾಧ್ಯಕ್ಷರೇ, ಐದ್ ಜನ, ಐದ್ ಜನ, ಐದ್ ಜನ.
ಈಗ ನಾನು ಬಲವಂತ
ಕರಾವಳಿ ಬಗ್ಗೆ ಹಗುರವಾಗಿ ಮಾತಾಡಕ್ಕಾಗಲ್ಲ.
ಯಾಕೆ
ಏ ಎದುರ್ಸಾಕ್ ಬರ್ಬೇಡಪ್ಪ.
ಕ್ಷಮೆ ಕೇಳಿ, ಕ್ಷಮೆ ಕೇಳಿ.
ಏ ಮಂಜ, ಯಾರು ಇಲ್ಲಿ ಎದುರೋರಿಲ್ಲ, ಎದುರ್ಸಾಕ್ ಬರ್ಬೇಡ.
ಯಾಕೆ ಕರಾವಳಿ ಕೆಟ್ಟ
ನೀ ಎದುರ್ಸಾಕ್ ಬರ್ಬೇಡಪ್ಪ. ಏ ನಾನು ಎದುರ್ಸಾಕ್ ಬರ ಸಭಾಧ್ಯಕ್ಷ
ಕರಾವಳಿ ಬಗ್ಗೆ ಮಾತಾಡಿದ್ರು,
ಉತ್ತರ ಕೊಡಿ ಅವರೇ,
ಕರಾವಳಿ
ವೇದವ್ಯಾಸ, ಇಲ್ಲಿ ಎದುರೋರು ಯಾರು ಇಲ್ಲ,
ಸಚಿವರು ಉತ್ತರ ಕೊಡಿ. ಕೂತ್ಕೊಳ್ಳಿ.
ಕರಾವಳಿ ಬಗ್ಗೆ ಮಾತಾಡಿದ್ರ?
ಇಲ್ಲಿ ಎದುರಲ್ಲ ನಾವು ಎದುರ. ನಾನು ಮಾತಾಡ್ತಾರೆ ಸಭಾಧ್ಯಕ್ಷ, ನನ್ಗೆ ಅವರು ನನ್ಗೆ
ಉತ್ತರ ಕೊಡಿ, ನಾನು ಪಾಸ್ ಮಾಡ್ತೇನೆ ಈಗ.
ನಾನು ಮುಗಿಸ್ಬಿಡ್ತೇನೆ ಅಧ್ಯಕ್ಷ.
ಮಾತಾಡ ಅಶೋಕ
ಕರಾವಳಿ ಬಗ್ಗೆ ಮಾತಾಡಿದ್ರು.
ರಿಪ್ಲೈ ಟೇಕ್ it. ಮತ್ತೆ ಇವರು ಸುಮ್ಮನೆ ಏನ್ ಮಾಡ್ತಾ ಇರ್ತಾರೆ? ಅದು ನಾನು ಹೇಳಿದೆ ತೆಗಿತೇನೆ ಅಂತ ಹೇಳಿ, ನಾನು ಅದನ್ನು ಹೇಳಿದ್ದೇನೆ, ಅದನ್ನು
ಅಧ್ಯಕ್ಷ, ಅವ್ರು ಹಂಗೆ ಯಾಕೆ ಸಚಿವರು ಹೆಂಗ್ ಉತ್ತರ ಕೊಡೋದು? ಉತ್ತರ ಹೆಂಗ್ ಕೊಡಕ್
ನಾವು ಕೇಳಲ್ಲ.
ನಾನು ಹೇಳಿದ್ದೇನೆ, ತೆಗಿಸ್ತೇನೆ ಅಂತ ಹೇಳಿದ್ದೇನೆ.
ಏ ಕರಾವಳಿ ಬಗ್ಗೆ ಮಾತಾಡ್ತಾರೆ ಅವರು.
ಅಶೋಕ್ ಸುರೇಶ್ ಅವರೇ,
ನಾವು ಕೇಳಲ್ಲ ಕರಾವಳಿ ಅವರು. ನೀವು ಕೇಳ್ಕೊಳ್ಳಿ, ನೀವು ಕೇಳ್ಕೊಳ್ಳಿ, ನಾವು ಕೇಳಲ್ಲ.
ಆಯ್ತು, ಕೂತ್ಕೊಳ್ಳೊಮ್ಮೆ. ಏನ್ ಸುಮ್ಮನೆ ಮಾತಾಡ್ತೀರಿ?
ಕರಾವಳಿ ಬಗ್ಗೆ ಮಾತಾಡಿದ್ರು, ನಾವು ಕೇಳಲ್ಲ.
ಕೂತ್ಕೊಳ್ಳಿ.
ನೀವು ಬೇಕಾದ್ರೆ ಕೇಳ್ಕೊಳ್ಳಿ, ನಿಮ್ಗೆ ಮಂತ್ರಿ ಆಗ್ಬೇಕು, ಅದು
ಆಯ್ತು, ಈಗ ಸುಮ್ಮನೆ ಯಾಕೆ
ಇದು
ಇನ್ನೊಂದು ಆಗ್ಬೇಕು, ನಮ್ಗೆ
ಮಾತಾಡ್ತೀರಿ?
ಕಾಯ್ದೆ ಅತ್ಯ ಅವಶ್ಯಕತೆ ಇದೆ ನಮ್ಮ ರಾಜ್ಯಕ್ಕೆ.
ಆಗ್ಬೇಕಲ್ಲ. ನಾವು ಕೇಳಲ್ಲ. ಕರಾವಳಿ ಬಗ್ಗೆ ಮಾತಾಡಿದ್ರು ಅವ್ರು ಕ್ಷಮೆ ಯಾಚಿಸ್ತಾರೆ.
ಅಧ್ಯಕ್ಷ, ಅವ್ರು ಕುತ್ಕೊಳ್ಳೋಕೆ ಹೇಳಿದಾಗ ಉತ್ತರ ಕೊಡ್ತಾರೆ.
ಇದು ಆಗ್ಲೇಬೇಕು, ಚರ್ಚೆ ಆಗ್ಲೇಬೇಕು.
ಸುರೇಶ್ ಅವರೇ, ಮಾನ್ಯರು ಯಾಕೆ ಸುಮ್ಮನೆ ಮಾತಾಡ್ತೀರಿ?
ಅಧ್ಯಕ್ಷ,
ಕಾಯ್ದೆ ತಂದ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ಅಧ್ಯಕ್ಷರೇ,
ನೀವು ಸುಮ್ಮನೆ ಕೂತ್ಕೊಳ್ಳಿ ಈಗ. ಆಯ್ತು, ಕೂತ್ಕೊಳ್ಳಿ ಈಗ.
ಕರಾವಳಿ ಬಗ್ಗೆ ಅಟ್ಟಹಟ್ಟವಾಗಿ
ಮಾನ್ಯ ಅಧ್ಯಕ್ಷರೇ,
ಒಂದು
ಹೇಳ್ಬಿಟ್ಟು ಅವರು ಕರಾವಳಿ ಬಗ್ಗೆ ಹಗುರವಾಗಿ ಮಾತಾಡಿದ್ರು.
ಸುರೇಶ್ ಸುರೇಶ್ ಸುರೇಶ್
ನೀವು ಯಾಕೆ ನೀವು
ನಾನು
ಸಮಾಜವನ್ನ
ನಿಂತಿದ್ದೀರಿ?
ಸಭಾಧ್ಯಕ್ಷ ಇಲ್ಲ ಸಭಾಧ್ಯಕ್ಷ,
ಟಾರ್ಗೆಟ್ ಇಟ್ಕೊಂಡು, ಹಿಂದೂ ಸಮಾಜವನ್ನ ಟಾರ್ಗೆಟ್ ಇಟ್ಕೊಂಡು ಮಾತಾಡ್ತೀರಾ?
ಮಂಗಳೂರಿನ ಕರಾವಳಿಯಲ್ಲಿ ಕರಾವಳಿ ಬಗ್ಗೆ ಮಾತಾಡ್ತೀರಂತೆ.
ಒಂದು ಸಮಾಜವನ್ನ ಟಾರ್ಗೆಟ್ ಮಾಡ್ತೀರಾ?
ಸರ್, ನಾನು ಹೇಳಿದ್ದು ಇಷ್ಟೇ.
ಹಿಂದೂ ಸಮಾಜಕ್ಕೆ ಟಾರ್ಗೆಟ್ ಮಾಡ್ತೀರಾ?
ನಾನು ಹೇಳಿದ್ದು ನಾನು ನಾನು ವಿರೋಧ
ನಾಳೆ ಯಾಕೆ ನೀವು ಮಾತಾಡಿದ್ರಿ? What problem?
ಒಂದು ಸಮಾಜಕ್ಕೆ
ಪಕ್ಷ ನಾಯಕರು ಮೂವತ್ತು ಮಾತಾಡಕ್ ಕೊಟ್ಟಿದ್ರು ಕೊಟ್ರು.
ಹಾಗಲ್ಲ, ಇದೇ ಮಾನ್ಯ
ಹಿಂದೂ ಸಮಾಜಕ್ಕೆ ಟಾರ್ಗೆಟ್
ಮಾತಾಡಕ್ ಕುತ್ಕೊಂಡು ಎದ್ದೇಳ್ಬೇಕು ಅಂದ್ರೆ
ಸಭಾಪತಿಗಳು ಇದೇ ಇದ್ರ ಬಗ್ಗೆ ಅವ್ರ ಮೇಲೆ ಕರಾವಳಿ ಬಗ್ಗೆ ಅವ್ರು
ಮಾಡ್ತಾ ಇದ್ದೀರಾ? ಓಟ್ ಹಾಕಿದ್ದು
Suresh Suresh ಅವರೇ,
ಮಾಡಿದಂತ ಈ ಅವ್ರ ಮೇಲೆ ಎಫ್ I R.
ಏ ನೀನ್ ಯಾರು ಹೇಳಕ್ ನಂಗೆ?
ಸುರೇಶ್, ಆಯ್ತು ಸುರೇಶ್,
ಸಭಾಧ್ಯಕ್ಷ ನೀನ್ ಯಾರು ಹೇಳಕ್ ನಂಗೆ?
ನೀವು
ಕೂತ್ಕೊಳ್ಳಿ ಸುರೇಶ್, ಆಯ್ತು
ಜಾಸ್ತಿ ಮಾತಾಡಬೇಡ ನೀನು. ನೀನ್ ಯಾರು ಹೇಳಕ್ ನಂಗೆ? Who are you say? ನೀನ್ ಯಾರು ಹೇಳಕ್ ನನ್ಗೆ?
ಕರಾವಳಿಯ ಬಗ್ಗೆ ಕರಾವಳಿಯ ಬಗ್ಗೆ ಈ ರೀತಿ ಮಾತಾಡೋದಕ್ಕೆ ಅವ್ರ ಮೇಲೆ ಕೇಸ್ ಹಾಕಿ,
ಸಭಾ ಅಶೋಕ್ ಅಣ್ಣ ಹೇಳೋರೆ, ನೀನ್ ನೀನು ನನ್ಗೆ ಅಶೋಕ್ ಅಣ್ಣ ಹೇಳೋರೆ ನಾನು ಮಾತಾಡ್ತೀನಿ.
ಸುರೇಶ್ ಅವರೇ,
ನಾನು ನೀನ್ ಕುತ್ಕೊಂತ ಹೇಳಕ್ ನಿಮ್ಗಿಲ್ಲ ಅಧಿಕಾರ.
ಅವ್ರ ಮೇಲೆ ಕೇಸ್ ಹಾಕಿ. ಅಧ್ಯಕ್ಷರೇ, ನೀವು ಕರಾವಳಿಯರಾಗಿ ಅಲ್ಲಿ ಸುಮ್ಮನೆ ಕೂತ್ಕೊಳ್ಬಾರ್ದು, ನೀವು ಕೂತ್ಕೊಳ್ಬಾರ್ದು ಅಲ್ಲಿ ಸುಮ್ಮನೆ.
ನಿಮ್ಗಿಲ್ಲ ಅಧಿಕಾರ, ನಿಮ್ಗಿಲ್ಲ ಅಧಿಕಾರ ಹೇಳಕ್ಕೆ. ಅಶೋಕ್ ಅಣ್ಣ ಹೇಳಿ, ಸಭಾಧ್ಯಕ್ಷ ಹೇಳಿ, ನಾನು ಕುತ್ಕೊತೀನಿ.
ಅಧ್ಯಕ್ಷ, ಕರಾವ ಕರ ಕರಾವಳಿನ
ಏಯ್, ನಾನು ಹೇಳಿದ್ ಏನೇನೋ ಅರ್ಥ ಪಡೋದ್ ಬೇಡ.
ಏ ಕರಾವಳಿ ಬಗ್ಗೆ
ಅಧ್ಯಕ್ಷ
ಅಧ್ಯಕ್ಷರೇ,
ಮಾತಾಡಿದ್ರು ಅಧ್ಯಕ್ಷರೇ,
ಸರ್, ಅಧ್ಯಕ್ಷ, ಕರಾ
ನಿಮ್ಮ ರಕ್ತದ
ನೀವು ಕರಾವಳಿ
ಅಲ್ಲ ಕರಾವಳಿ ಬಗ್ಗೆ ಏನು
ಸಭಾಧ್ಯಕ್ಷ ಕರಾವಳಿ ಅಲ್ವಾ?
ನಿಮ್ಮ ರಕ್ತದ ಪ್ರತಿ ಕಣದಲ್ಲಿ ದ್ವೇಷ ಇದೆ.
ಅಲ್ಲ ರೀ ಅಧ್ಯಕ್ಷ, ಒಬ್ಬ ಸಚಿವ ಕರಾವಳಿ
ಯಾಕಿಷ್ಟು ಯಾಕಿಷ್ಟು
ಏನ್ರಿ ಮಾತಾಡ್ತಾರೆ?
ಕರಾವಳಿ ಬಗ್ಗೆ ಅಪಮಾನ
ಭಯ ಆಗ್ತೀರಾ
ರಕ್ತದ ಕಣ, ನಿಮ್ ರಕ್ತ ಕಣ ಕಣ ದ್ವೇಷ ಇಲ್ವಾ?
ಮಾಡಿದಾಗ ಸುಮ್ಮನೆ ಕೂತ್ಕೋಬೇಕಾ ಸರ್?
ಸಭಾಧ್ಯಕ್ಷ? ಏ ಏ ಸುಧೀರಣ್ಣ, ಯಾಕಿಷ್ಟು ಭಯ
ಅದಕ್ಕೆ ಈ ರೀತಿ ಮಾಡ್ತಾ ಇರೋದು.
ಏ ಕರಾವಳಿ ಬೆಂಕಿ ಬಿದ್ದಿದೆ ಅಂದ್ರೆ ಕರಾವಳಿಗೆ ಬೆಂಕಿ ಹಾಕ್ತಾರೆ ಯಾರು ಅಂತ ಕೇಳಿರಿ ನೀವು.
ಆಗ್ತೀರಾ? ನಾನೇನ್ ಹೇಳ್ದೆ? ನಾನ್ ಹೇಳಿದ್ದು ಅವ್ರು ನೀನಲ್ಲ, ನೀನಲ್ಲ,
ಕರಾವಳಿ ಬೆಂಕಿ ಬಿದ್ದಿದ್ಯಾ?
ನಾನು ಕರಾವಳಿ,
ಅವನು
ಕರಾವಳಿ ಬೆಂಕಿ ಬಿದ್ದಿದ್ಯಾ?
ಸುರೇಶ್ ಯಾಕೆ ಮಾತಾಡ್ತೀರಿ?
ಏ
ಕೂತ್ಕೊಳ್ಳಿ,
ಮಾತಾಡಕ್ಕೆ
ಕರಾವಳಿ ಬಗ್ಗೆ ಕರಾವಳಿ ಬಗ್ಗೆ ಮಾತಾಡಿದ್ರು,
ಕೂತ್ಕೊಳ್ಳಿ.
ಈಗ ಭೈರತಿ
ನಾವು ಬಾವಿಗೆ ಹಾಕ್ತೀವಿ.
ನಾಗೇಂದ್ರ,
ಸುರೇಶ ದ್ವೇಷ ಭಾಷಣನ
ಕರಾವಳಿ ಬಾವಿಗೆ
ಮಾತಾಡಕ್ಕೆ ಬಿಡಲ್ಲ ಅಂದ್ರೆ
ಪ್ರಾರಂಭೋತ್ಸವ ಆಯ್ತು.
ಏ
ಹೆಂಗೆ
ಈ ಕಾನೂನು ಅವ್ರ ಮೇಲೆ
ಕರಾವಳಿ ಬಗ್ಗೆ ಮಾತಾಡಿದ್ರು.
ಸಭಾಧ್ಯಕ್ಷ?
ಲಾಗು ಆಗ್ಬೇಕು.
ಮಾತಾಡಕ್ಕೆ ಬಿಡಲ್ಲ ಅಂದ್ರೆ ಹೆಂಗೆ ಸಭಾಧ್ಯಕ್ಷರೇ?
ವಿರೋಧ ಪಕ್ಷ ನಾಯಕರು
ಈ ತರ ನಮ್ಮ ಮೇಲೆ ಫ್ಯಾಸಿಸಂ ಮಾಡಿದ್ರೆ ಹೆಂಗೆ?
ಏ ಕರಾವಳಿ ಬಗ್ಗೆ
ಈ ತರ ನಮ್ಮ ಮೇಲೆ ಬಲಾತ್ಕಾರ ಮಾಡಿದ್ರೆ ಹೆಂಗೆ?
ಮಾತಾಡಿ.
ಈ ತರ ಯಾಕೆ ದಬ್ಬಾಳಿಕೆ?
ಅಧ್ಯಕ್ಷರೇ, ಅಧ್ಯಕ್ಷರೇ,
ಕರಾವಳಿ ಬಗ್ಗೆ ಮಾನ್ಯ ಅಧ್ಯಕ್ಷರೇ, ಯಾವುದೇ ಯಾವುದೇ ಸ್ಥಳ, ಜನ್ಮಸ್ಥಳದ ಬಗ್ಗೆ,
ಯಾಕೆ ದಬ್ಬಾಳಿಕೆ? ಆಯ್ತು, ದಬ್ಬಾಳಿಕೆ ದಬ್ಬಾಳಿಕೆ ಯಾಕೆ?
ಬಿಜೆಪಿ
ವಾಸದ ಸ್ಥಳದ ಬಗ್ಗೆ ಮಾತಾಡಬಾರ್ದು ಅಂತ ನಿಮ್ಮಿಲ್ಲ
ದಬ್ಬಾಳಿಕೆ ಯಾಕೆ ಸರ್?
ಸುರೇಶ್ ಅವರೇ,
ಇರುತ್ತೆ
ದಬ್ಬಾಳಿಕೆ ಮಾಡಿದ್ರೆ ಹೆಂಗೆ ಸರ್?
ಸುರೇಶ್, ನಾಗೇಂದ್ರ,
ಆಯ್ತಾಯ್ತು, ನಾನು
ಸರ್, ಈ ತರ ಮಾತಾಡಕ್ಕೆ
ಅಲ್ಲ.
ನಾಗೇಂದ್ರ, ಸುರೇಶ್, ನಾಗೇಂದ್ರ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನಾನು ಮಾತಾಡ್ತೇನೆ, ಮಾತಾಡ್ತೇನೆ.
ಬಿಡಲ್ಲ. ಅಶೋಕನ ಸರ್ ಎದ್ದಿದ್ಕೊಂಡ್ರೆ ಮಾತಕ್ ಮುಂಚೆ ಎದ್ದಿದ್ಕೋತಾರೆ, ಮಾತಕ್ ಮುಂಚೆ ಎದ್ದಿದ್ಕೋತಾರೆ ಸರ್.
ಕರಾವಳಿ ಬಗ್ಗೆ ಕರಾವಳಿ ಬಗ್ಗೆ ಅಧ್ಯಕ್ಷರೇ,
ಏನ್ ಸರ್ ಇದು?
ಒಂದ್ ಸೆಕೆಂಡ್
ನೀವು ಆ ಪೀಠದಲ್ಲಿ ಹೇಗೆ ಕೂತ್ಕೊಳ್ತೀರಿ? ಕರಾವಳಿ ಬಗ್ಗೆ ಅಂತ ಕೇಳಿಸ್ಕೊಂಡು
ಸರ್, ಅಶೋಕ್ ಅಣ್ಣ ಮಾತಾಡು ಅಂತ ಹೇಳಿದ್ರು, ಸಭಾಧ್ಯಕ್ಷರು
ಸುರೇಶ್, ಆಯ್ತು, ಯಾಕೆ
ಕರಾವಳಿ ಬಗ್ಗೆ
ಮಾತಾಡಿದ್ರೆ ಎದ್ದಿದ್ಕೊಂಡ್ರೆ
ಮಾತಾಡ್ತೀರಿ?
ಏ ಆಯ್ತಪ್ಪ, ಸಾಕು.
ಒಂದು ಎರಡು ಮೂರು ನಾಲ್ಕು ಐದು ಯಾವಾಗ ಎದ್ದಿದ್ಕೋತೀರ?
ಅಧ್ಯಕ್ಷರೇ, ಈಗ
ಏ
ಹೇಳಿದ್ದು
ಅಧ್ಯಕ್ಷರೇ,
ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ.
ಕರಾವಳಿಯ ಬಗ್ಗೆ
ಅಧ್ಯಕ್ಷರೇ, ಈ ದ್ವೇಷ ಭಾಷಣ ಪ್ರಾರಂಭ
ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು
ಪ್ರತಿಭಾ ನಾನು ಮಾತಾಡ್ತೇನೆ
ಮಾಡಿದವ್ರು ಇವರೇ.
ಈ ಈ ವಿಚಾರ
ಇದರಿಂದಲೇ
ನಾನು ಹೇಳಿದ್ರೆ
ನೋಡಿ. ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ, ಎಲ್ಲ ಕಿವಿಗೆ ಇಯರ್ಫೋನ್ ಹಾಕಿ, ಕಿವಿಗೆ ಇಯರ್ಫೋನ್ ಹಾಕಿ. ಅಧ್ಯಕ್ಷ ಅವರು ಮಾತು ಮಾತಾ ಕೇಳ್ತಾರೆ, ಎಲ್ಲ ಇಯರ್ಫೋನ್ ಹಾಕಿ.
ಕರಾವಳಿ ಬಗ್ಗೆ ಮಾತಾಡಿ, ಕರಾವಳಿಗೆ ಅಪಮಾನ ಮಾಡಿದ್ದೆ ನಾವು ಕೇಳ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗಲ್ಲ ಅಧ್ಯಕ್ಷ.
ನಾನು ಒಮ್ಮೆ ಸಚಿವರು ಉತ್ತರ ಕೊಟ್ರೆ ನಾನು ಮುಂದುವರ್ಸ್ಕೊಂಡು ಹೋಗ್ತೇನೆ, ನೀವು ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಕರಾವಳಿ ವಿಚಾರವಾಗಿ
ಅದನ್ನ ನಾನು ಈಗಾಗಲೇ ಹೇಳಿದ್ದೇನೆ, ಅದನ್ನ ಕಡತದಿಂದ ತೆಗಿದ್ದೇನೆ ಹೇಳಿದ್ದೇನೆ. ಮತ್ತೆ ಮತ್ತೆ ಏನ್ ಚರ್ಚೆ ನಿಮ್ದು?
ಕ್ಷಮೆ ಕ್ಷಮೆ ಕೇಳ್ಬೇಕು.
ಏನ್ ಮಾತಾಡಿ ನೀವು ಅದಕ್ಕೆ? ಏನ್ ಏನ್ ಮಾತಾಡ್ತೀರಿ?
ಏನ್ ಅರ್ಥ ಉಂಟಾ?
ಏನ್ ಹೇಳಿದ್ರೆ ಈಗ ಅವರು? ಆಯ್ತು, ಉತ್ತರ ಕೊಡಿ ಸಚಿವರು, ಉತ್ತರ ಕೊಡಿ
ಒಬ್ಬ ಕ್ಯಾಬಿನೆಟ್
ಕರಾವಳಿಯಲ್ಲಿ ಪರೇಶ್ ಮಿಶ್ರಾ ವಿಚಾರದಲ್ಲಿ ಬೆಂಕಿ ಅನಾವಶ್ಯಕವಾಗಿ ಬೆಂಕಿ ಬೆಂಕಿ ಹಚ್ಚಿದಂತವರು ಬಿಜೆಪಿ ಅವರು.
ಸಚಿವರು, ಉತ್ತರ ಕೊಡಿ.
ಉತ್ತರ ಕೊಡಿ.
ಗೃಹ ಸಚಿವರೇ, ಗೃಹ ಸಚಿವರು, ಗೃಹ ಸಚಿವರು ಸರ್, ಗೃಹ ಸಚಿವರೇ ಸರ್, ಸರ್ ಅಧ್ಯಕ್ಷ, ಗೃಹ ಸಚಿವರೇ, ಗೃಹ ಸಚಿವರೇ ಒಂದ್ ನಿಮಿಷ ದಯಮಾಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಅಲ್ಲ, ಈಗಾಗಲೇ ಮಾನ್ಯ ವಿರೋಧ ಪಕ್ಷದ ನಾಯಕರು ಅವರು ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಈಗ ದಯಮಾಡಿ ತಾವು ಈ ಏನು ಬಿಲ್ಲನ್ನು ನಾವು ತಂದಿದ್ದೇವೆ ಇದನ್ನ ಪಾಸ್ ಮಾಡಿ ಕೊಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಬಿಲ್ ಪಾಸ್ ಮಾಡ್ತಾವ್ರೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಹತ್ತರ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ.
ಅಧ್ಯಕ್ಷ, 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 ಒಂದ್ ನಿಮಿಷ ಕೇಳಿ ಇಲ್ಲಿ.
ಎಂಟರಿಂದ ಹತ್ತರವರೆಗೆ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗ್ತದೆ ಸಭೆಯ ಮುಂದಿನ ವಿಷಯ.
ಅಧ್ಯಕ್ಷ ಕೇಳಿ ಇಲ್ಲಿ. ಅಧ್ಯಕ್ಷ,
ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ
ಅಧ್ಯಕ್ಷ,
ಅಧ್ಯಕ್ಷ,
ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ನೀವು ತಪ್ಪು ಮಾಡ್ತಾ ಇದ್ದೀರಾ ಅಧ್ಯಕ್ಷ.
ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಅಧ್ಯಕ್ಷ, ನೀವು ತಪ್ಪು ಮಾಡ್ತಾ ಇದ್ದೀರಾ.
ಪ್ರಸ್ತಾವ ಹೌದನ ಪರವಾಗಿದೆ.
ಈ ರೀತಿ
ಬೇಕು ಅಂತ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ.
ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ.
ಅಪಮಾನ
ಒಂದನೇ ಖಂಡ ಹೆಸರು ಮತ್ತು
ಆಗ್ತಿಲ್ಲ.
ಒಬ್ಬ ಕರಾವಳಿಯವರಾಗಿ
ಅವತರಣಿಕೆ ವಿಧೇಯಕದ ಅಂಗವಾದವು. ಮಾನ್ಯ ಸಚಿವರು,
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ತಪ್ಪು ನೀವು ಮಾಡ್ತಾ ಇರೋದು ಇದು
ಕರ್ನಾಟಕ ದ್ವೇಷ ಭಾಷಣ
ಇದು ದೌರ್ಜನ್ಯ, ಇದು
ಪ್ರಸ್ತಾವನೆ
ಅಂಗೀಕರಿಸಬೇಕೆಂದು ಕೋರ್ತೇನೆ.
ದೌರ್ಜನ್ಯ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷಗಳ ಅಪರಾಧಗಳ ಪ್ರತಿಬಂಧಕ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ.
ಹೋಮ್ ಮಿನಿಸ್ಟರ್,
ತಿದ್ದುಪಡಿ ತಿದ್ದುಪಡಿಯೊಂದಿಗೆ.
ಈಗ
ಏ ಹೋಮ್ ಮಿನಿಸ್ಟರ್,
ಪ್ರಸ್ತಾವವು ಅಂಗೀಕರಿಸುವ ವಿಧೇಯಕ ತಿದ್ದುಪಡಿಯೊಂದಿಗೆ ಅನುಮೋದನೆ ದೊರಕಿದೆ. ಈಗ ಸಮಯ ಎರಡು ಗಂಟೆ ಆಗಿದೆ. ಸದನವನ್ನು ಮೂರು ಗಂಟೆಗೆ ಮೂರು ಗಂಟೆ.
ಅಂದ್ರೆ ಅದನ್ನ ಮಾಡ್ತೀವಿ
ಆ ಹೌಸ್ಗೆ ಹೋಗ್ಬೇಕು, ಕಂಪ್ಲೀಟ್ ಆಗ್ಬೇಕಾದ್ರೆ ಅರ್ಲಿ
ಸರ್, ಅದು ಮಾಡೋಣ ಮಾಡೋಣ, ಏನ್ ಸಮಸ್ಯೆ ಇಲ್ಲ. ಫಸ್ಟ್ ಅದು ತಗೊಂಬೇಡ ಅಂತ ದ್ವೇಷ ಭಾಷೆ
ಡಿಸ್ಕಷನ್ ಇಲ್ಲ.
ಫಸ್ಟ್ ದ್ವೇಷ ತಗೊಳ್ಳಿ.